ಉತ್ತರ ಪ್ರದೇಶದ ಪ್ರಯಾಗ್ರಾಜ್ನಲ್ಲಿ ನಡೆಯುತ್ತಿರುವ ಐತಿಹಾಸಿಕ ಕುಂಭಮೇಳಕ್ಕೆ ಈಗಾಗಲೇ ದೇಶಾದ್ಯಂತ ಕೋಟ್ಯಾಂತರ ಜನರು ತೆರಳಿ ತ್ರಿವೇಣಿ ಸಂಗಮದಲ್ಲಿ ಪುಣ್ಯ ಸ್ನಾನ ಮಾಡುವ ಮೂಲಕ ಪಾವನರಾಗುತ್ತಿದ್ದಾರೆ. kalaburgi ನಗರದಿಂದ ಕೂಡ ಸಾಕಷ್ಟು ಜನ ಮಹಾಕುಂಭ ಮೇಳಕ್ಕೆ ತೆರಳಿದ್ದು, ಇಂದು ಶರಣಬಸವ ಗೆಳೆಯರ ಬಳಗ ವತಿಯಿಂದ ಕೂಡ ಜನ ಮಹಾಕುಂಭ ಮೇಳದತ್ತ ಪ್ರಯಾಣ ಬೆಳೆಸಲು ಮುಂದಾದರು. ನಗರದ ಆರಾಧ್ಯ ದೈವ ಶ್ರೀ ಶರಣಬಸವೇಶ್ವರ ದೇವಸ್ಥಾನದಲ್ಲಿ ವಿಶೇಷ ಪೂಜೆ ಸಲ್ಲಿಸಿದ ಬಳಿಕ ಇವರೆಲ್ಲ ಪ್ರಯಾಗರಾಜದತ್ತ ಪ್ರಯಾಣ ಬೆಳೆಸಿದರು.
ಶ್ರೀ ಶರಣಬಸವ ಟ್ರಾನ್ಸ್ಪೋರ್ಟ್ kalaburgi ವತಿಯಿಂದ ಶ್ರೀ ಶರಣಬಸವ ದೇವಸ್ಥಾನದಿಂದ ಪ್ರಯಾಗರಾಜ್, ಮಥುರಾ, ಆಗ್ರಾ ಎಲ್ಲ ದೇವಸ್ಥಾನಗಳಲ್ಲಿ ಇಂದ ಪ್ರಯಾಣ ಹೊರಡಿದ್ದಾರೆ. ತಮ್ಮೆಲ್ಲರನ್ನ ನಮ ನಮಗೆ ಆಶೀರ್ವಾದ ಮಾಡಲೆಂದು ಒಂದು ಒಂದು ವಾರ ಒಂದು ವಾರ ಎಂಟು ದಿವಸ ಹೋಗ್ತಾ ಇದ್ದೀವಿ. ಒಂದು ನೂರ ನಲವತ್ನಾಲ್ಕು ವರ್ಷ ಆದಮೇಲೆ ಮಹಾಕುಂಭಮೇಳ ಪ್ರಯಾಗರಾಜಲ್ಲಿ ನಡೀತಾ ಇದೆ. ಆ ದರ್ಶನಕ್ಕೆ ನಾವೆಲ್ಲರೂ ಹೋಗ್ತಾ ಇದ್ದೀವಿ. ಇಷ್ಟು ವರ್ಷ ಆದಮೇಲೆ ಕುಂಭಮೇಳ ಅಲ್ಲಿ ನಡೀತಾ ಇದೆ. ಒಂದು ದೊಡ್ಡ ಸಂ ಸಂಭ್ರಮದಿಂದ ಅದನ್ನ ದರ್ಶನ ಮಾಡಲಿಕ್ಕೆ ಹೋಗ್ತಾ ಇದ್ದೀವಿ.
ಶ್ರೀ ಶರಣಬಸವೇಶ್ವರ ಗುಡಿಲಿ ಅಂತ ರೀ ಪ್ರಯಾಗರಾಜ ನಡೆದಿದ್ದೇವೆ ರೀ. ಒಂದುನೂರ ನಲ್ವತ್ನಾಲ್ಕನೇ ವರ್ಷ ಅದು ಗಂಗಾ ಸ್ನಾನ ಇದು ಅದ ರೀ, ಮಹಾ ಕುಂಭಮೇಳ ಅದ ರೀ. ಒಂದು ಕುತೂಹಲದಿಂದ ಎಲ್ಲರೂ ನಮ್ಮ ಗೆಳೆಯರು ಎಲ್ಲ ನಡೆದಿದ್ದೇವೆ ರೀ. ಇದು ಏನೋ ನಮ್ಮ ಜನ್ಮಕ್ಕೆ ಬಂದದ ರೀ, ಮತ್ತು ಮುಂದಿನ ಜನ್ಮಕ್ಕೆ ನಮ್ಮ ಮಕ್ಕಳರನು ನಮ್ಮ ಮೊಮ್ಮಕ್ಕಳರನು ಅವ್ರ ಜನ್ಮಕ್ಕೆ ಬರ್ತದ ಅಂಥೇಳಿ ಒಂದು ಏನದ ಇದು ಒಂದು ನೂರ ಹಾಂ ಒಂದು ನೂರ ನಲ್ವತ್ನಾಲ್ಕು ವರ್ಷಕ್ಕೆ ಬಂದದ ಸರ್ ಇದು ರೀ. ಅಂದ್ರೆ ಈಗ ಮುಂದೆ ಎಲ್ಲ ನಮ್ಮ ಮಕ್ಕಳು ಮರಿ ಮೊಮ್ಮಕ್ಕಳು ಯಾರ ಹಣೆ ಬರ ಹಿಂಗದ ಅಂಥೇಳಿ ಒಂದು ಕುತೂಹಲಲಿಂತ ನಡೆದೇವೆ ಸರ್ ಇವಾಗ ರೀ. ಎಲ್ಲ ಒಂದು ಒಳ್ಳೇದಲ್ಲ ಅಂಥೇಳಿ ಎಲ್ಲ ಇದು.
Bureau report, B Alert News.